ಅದ್ರ ತಕ್ಕಂಗ್ ಹೌದು, ಅದರೆಲ್ಲ ಇದ್ರಲ್ಲೇ ಬರುತ್ತಾರೆ.
ಅದೇ ಬರುತ್ತಾ?
ಎರಡು ತಡ್ರಿ ಹೇಳ್ತಾನೆ, ಎರಡು ಮೂರ್ತಿ, ಒಂದು ಮೂರು ನಾಲ್ಕು ಐದು ಆರು ಮೂರ್ತಿ, ಒಂದ್ ಹೆಚ್ಚು ಕಡಿಮೆ ಏಳು ಮೂರ್ತಿ ಅದ್ರೊಳಗಡೆ ಬರ್ತಾವ್ರ ಅದ್ರ ಒಳಗಡೆಗೆ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಮಸ್ತೆ ಕರ್ನಾಟಕ.
ನಮಸ್ತೆ ಕರ್ನಾಟಕ.
ಈ ಸರಿ ನಮ್ಮ ಹಿಂದೂ ಮಹಾಗಣಪತಿ ಭರ್ಜರಿ ಎಂಟ್ರಿ ಆಗುತ್ತೆ. ಸೂಪರ್ ಆಗಿದೆ ಈ ಸರಿದು. ಆದ್ರೆ ಅವ್ರಿಗೆಲ್ಲ ಕನ್ನಡ ಬರಲ್ಲ, ಅವ್ರಿಗೆಲ್ಲ ಕನ್ನಡ ಬರಲ್ಲ, ಯಾರನ್ನ ಮಾತಾಡ್ಬೇಕು ಗೊತ್ತಾಗಲ್ಲ. ನೋಡೋಣ, ಇವಾಗ ಮೇಸ್ತ್ರಿ ಅವ್ರು ಬರ್ತಿದೀನಿ ಅಂತ ಹೇಳಿದಾರೆ ಬಸವರಾಜ್ ಅವರು. ಅವ್ರ ಹತ್ರ ಒಂದ್ ಸ್ವಲ್ಪ ಡೀಟೇಲ್ಸ್ ತಗೊಳ್ಳೋಣ. ಅವರು ಸಹ ಮೆಟೀರಿಯಲ್ ತಗೊಂಡ್ ಬರಕ್ ಹೋಗಿದಾರಂತೆ. ಎಷ್ಟು ಫಾಸ್ಟ್ ಆಗಿ ಮಾಡಿದ್ರು ಅಂದ್ರೆ, ಇನ್ನು ನಾವು ಅವತ್ತಿದ್ವಿ, ನೀವು ನೋಡಿರ್ತೀರ ಹಿಂದಿನ ವಿಡಿಯೋದಲ್ಲಿ, ನಾವಿನ್ನೂ ಅವತ್ತು ಇಲ್ಲೇ ಇದ್ವಿ. ಬಾವುಟ ಅದು ಧ್ವಜಸ್ತಂಭ ಹಾಕಿದಷ್ಟೇ, ಹಾಕಿದ ತಕ್ಷಣ ಇಲ್ಲೆಲ್ಲ ಸಾಲು ಕಂಬಗಳು ಎಲ್ಲ ಹೆಂಗ್ ಬಂದ್ವು ಅಂತ ನೀವೇ ನೋಡಿದ್ರಿ ಅವತ್ತು. ತುಂಬಾ ಫಾಸ್ಟ್ ಆಗಿ ಮಾಡ್ತಿದಾರೆ ಕೆಲಸ ಮಾತ್ರ. ನೋಡ್ತಾ ಇದ್ದೀರಾ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಮೇಲಾಗ್ಲೇ ನಮ್ದು ಗಣಪತಿ ಟೆಂಟ್ ಎಲ್ಲ ರೆಡಿ ಆಗ್ತಾ ಇದೆ. ಇನ್ನೇನು ಮೇಲ್ಛಾವಣಿ ಅಷ್ಟೇ ರೆಡಿ ಆಗ್ಬೇಕಾಗಿರೋದು. ನೋಡೋಣ ಗಣಪತಿ ಎಲ್ಲಿ ಬರುತ್ತೆ, ಅದಕ್ಕೆ ಅಂತಾನೆ ಒಂದು ನಲ್ವತ್ತಡಿ ಏನೋ ತಗೊಂಡಿದೀವಿ ಅಂತ ಹೇಳ್ತಾ ಇದ್ರು.
ನೀವ್ ಇದ್ರಿಗೆ ಹಂಗೆ ಹೋಗ್ಬಿಡ್ರಿ.
ಬ್ರದರ್, ನಿಮ್ಮ ಪರಿಚಯ ಮಾಡ್ಕೊಡ್ರಿ. ನಮ್ಮ ಹಿಂದೂ ಮಹಾಗಣಪತಿ ಮಂಟಪ ಎಲ್ಲಿವರೆಗೂ ಬಂತು? ನಮ್ಮ ಬಾಹುಬಲಿ ಆ, ಇದನ್ನ ಹಾಕಿದ್ದು, ಟೆಂಟ್ ಹಾಕಿದ್ದು ಇವರೇ ಅಂತ ಹೇಳಿದ್ರಿ.
ಹೌದು, ನಾವು ಬಸವರಾಜ್ ಇಂಡಿಯಾ ಅಂತಂದು ಇಲ್ಲಿ ಕಾಂಟ್ರಾಕ್ಟರ್. ನಾವು ಎಲ್ಲ ಇವ್ರನ್ನ ಕರೆಸಿ ಕೆಲಸ ಮಾಡಿಸ್ತಿರ್ತೇವೆ ಇಲ್ಲಿ ಪ್ರತಿ ವರ್ಷದಂತೆ. ಈ ವರ್ಷವೂ ಸಹ ಇವ್ರನ್ನ ಇಲ್ಲಿಗೆ ಕರ್ಸಿದೇವೆ ನಾವು. ಸುಮಾರು ಪೆಂಡಲ್ಗಳನ್ನ ಹೊಡೆದಿದ್ದಾರೆ ಇವರು. ವಿಶೇಷತೆ ಏನಂದ್ರೆ ದಾವಣಗೆರೆಯಲ್ಲಿ ಈಗ ಇದು ಮೂರನೇ ಪೆಂಡಲ್ಲಿ ಬಂದಿರೋದ್ರಿ ಈಗ ಇವರು. ಇವ್ರು ಬಹಳ ಕೈಗೆ ಸಿಗೋದ್ ಬಹಳ ಕಷ್ಟ. ಇವ್ರು ಮೇಸ್ತ್ರಿ, ಇವ್ರು ವಿಕಾಸ್ ಅಂತಂದು ಕಲ್ಕತ್ತಾದಾರ.
ಫುಲ್ ಬ್ಯುಸಿ ಆಗಿರ್ತಾರೆ ಯಾವಾಗ್ಲೂ.
ಹೌದೌದೌದು, ಅವ್ರು ಬಿಸಿ ಯಾವತ್ತಿಗೆ ರೀ.
ಹಾ
ಹಂಗಾಗಿ ಒಂದ್ ಒಳ್ಳೆ ಪೆಂಡಲ್ ಹೊಡಸ್ಬೇಕು ಅಂತಂದ್ ಅಧ್ಯಕ್ಷರು ಹೇಳಿದಾಗ Guru sir, first Guru sir thanks ಹೇಳ್ಬೇಕು.
ಹಾ
ಯಾಕಂತಂದ್ರ ಒಳ್ಳೊಳ್ಳೆ ಕೆಲ್ಸಕಾರನ ಹುಡುಕಿ ಕರ್ಸೋದ್ರಲ್ಲಿ ಬಹಳ ಟ್ಯಾಲೆಂಟೆಡ್ ವ್ಯಕ್ತಿ ಅವರು.
ಹೌದು.
ಇಂಥರೇ ಬೇಕು, ಇಂಥದ ಆಗ್ಬೇಕು, ಕರ್ಸ್ರಿ ಅಂತಂದ್ ಹೇಳ್ತಾರ. ದುರ್ಗಮ್ಮಗುಡಿ ಪೆಂಡಲ್ ಹೊಡೆದಿದ್ರು ಇವರು ಕರ್ಸಿ.
ಓ, ನಮ್ ಪೆಂಡಲ್ ಹಾಕಿದ್ದು ನೀವೇನಾ? ಯಾವ ಥೀಮಲ್ಲಿ ಹಾಕಿದ್ರಿ ನೆಕ್ಸ್ಟ್?
ಅದು ಒಂದ್ ನಾಲ್ಕು ವರ್ಷದ ಕೆಳಗೇನ ಹಾಕಿದ್ವಿ ನೋಡ್ರಿ. ಅದ್ರ ಹಿಂದಿನ ಇಯರ್ ಒಂದ್ ವರ್ಷ ದುರ್ಗಮ್ಮಗುಡಿ ಪೆಂಡಲ್ ಮಾಡಿದ್ವಿ. ಆಮೇಲೆ ಧರ್ಮಸ್ಥಳ ಪೆಂಡಲ್ ಮಾಡಿದ್ವಿ ಇದೇ ಹೈಸ್ಕೂಲ್ ಫೀಲ್ಡ್ ಗ್ರೌಂಡಿಗೆ.
ಹಾ ಹಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ.
ಹಾ, ಮಂಜುನಾಥ ಸ್ವಾಮಿ ಟೆಂಪಲ್ ಒಂದ್ ಮಾಡಿದ್ವಿ ಇವ್ರೆ.
ಹಾ
ಆಮೇಲೆ ಇನ್ನೊಂದೇನ ಅಂದ್ರೆ ಇವ್ರು ನಮಗ್ ಕೈ ಸಿಕ್ತದಿಲ್ಲ, ಬೇರೆ ಟೀಮು ಬೇರೆ ಕಾಂಟ್ರಾಕ್ಟರ್ ಕರೆಸಿ ಕೆಲಸ ಮಾಡಿಸ್ತಿದ್ವಿ.
ಹ್ಮ್ ಹಾ
ಟೈಮಿಗೆ ಕೆಲಸ ಮುಗೀತದ್ದಲ್ಲ, ಆಮೇಲೆ ಸಮಸ್ಯೆ ಮಾಡೋರು. ಹಂಗಾಗಿ ಇವ್ರನ್ನ ಏನ್ ಮಾಡಿದ್ವಿ ಅಂದ್ರೆ, ಇಲ್ಲ ಇವ್ರನ್ನ ಯಾರ ಮಾಡಿ ಈ ಸಲ ಬಿಡ್ಲೇಬಾರ್ದು, ಕರ್ಸ್ಲೇಬೇಕಂತ ಉದ್ದೇಶ ಇಟ್ಕೊಂಡು ಈ ಸಲ ಕರ್ಸಿದೇವ್ರಿ ಇವ್ರು. ಹತ್ತು ಕೋಟಿ ರೂಪಾಯ್ದ ಒಂದ್ ಬಾಹುಬಲಿದ ಒಂದ್ ಸೆಟ್ ಹಾಕಿದ್ರಿ ಇವ್ರು.
ಬಾಹುಬಲಿ. ಹಾ ಹಾ
ಫಿಲಿಮ್ ಅಂದ್ ಇದ್ರದ್ದು ಸೆಟ್ ಹಾಕಿದ್ರು ಅವ್ರು ಅಂತ ಒಳ್ಳೆ.
ಹೇಳ್ತೀರಾ ಎಕ್ಸ್ಪೀರಿಯನ್ಸ್ ಅದ್ರದ್ದು?
ಅಯ್ಯೋ, ಅವ್ರ ಕನ್ನಡ ಏನು ಹೇಳಕ್ ಬರಲ್ಲ. ಅವ್ರು ಹೇಳ್ರಿ ಅಂದ್ರೆ ಏನ್ ಹೇಳ್ತಾರ ಅವ್ರು? ನೀವ್ ಏನ್ ಅವ್ರು ನೀವ್ ಹಂಗಲ್ರ, ಅವ್ರು ಏನ್ ಹೇಳ್ತಾರ ಅಂತಂದ್ರ, ನೀವ್ ಹೇಳಿ ಸರ್, ನಾವೇನ್ ಮಾತಾಡಲ್ಲ ಅಂತಂದ್ ಹೇಳ್ತಾರ ಅವ್ರಿದ್ದು.
ನೀವು ಹಿಂದಿಲ್ ಮಾತಾಡ್ತೀರಿ ನೀವಾದ್ರು. ಈಗ ಹೇಳ್ರಿ, ನಮ್ಮ ದಾವಣಗೆರೆಯಲ್ಲಿ ಬಂದು ಈ ತರ ಎಲ್ಲ ಮಾಡ್ತಿದ್ದೀರಲ್ಲ, ಪ್ರತಿ ವರ್ಷ ನಿಮ್ಮನ್ನೇ ಕರ್ಸ್ತಿದೀವಲ್ಲ, ಅದ್ರಿಂದ ನಿಮಗೆ ಖುಷಿ ಆಗ್ತಿದೆಯಾ?
ಹೌದು.
ಯಾವ ತರ ಎಕ್ಸೈಟ್ಮೆಂಟ್ ಅದ್ರ ಬಗ್ಗೆ?
आप इधर आके काम करता है ना, आपको वो खुश होता है?
खुश होता है, बहुत खुश है।
हाँ हाँ, फ्रेंड सर्कल कैसा है इधर का सब कुछ?
अच्छा है, अच्छा है,
हाँ, काम करने में क्या लगता है इधर सब पूरा भी?
बहुत अच्छा लग रहा है।
हाँ, टाइम को सब आइटम मिल रहा है आपको?
हाँ, ना ना, सब आइटम मिल रहा है, कोई दिक्कत नहीं है रहने का।
हाँ, थोड़ा थोड़ा लेट तो होता है, हमारे भी ला के लेने के लिए एक एक दिन हम रहता है।
वो तो बात अलग है, वो थोड़ा लोट लेट तो हो
खाना सब पूरा भी सेट होता है इधर का।
सबका सब।
ಅದರ ಅಂತಂದ್ರೆ ಇಲ್ಲಿದು ಊಟ ಸೆಟ್ ಆಕತ್ತೆ, ನಿನಗೆ ಇಲ್ಲಿ ಕೆಲಸ ಮಾಡೋದ್ರಿಂದ ಖುಷಿ ಏನಂತ ಕೇಳಿದ್ವಿ ನಾವು ಹಿಂದಿ ಒಳಗಡೆಗೆ. ಬಹಳ ಖುಷಿ ಆಕತಿ ಇಲ್ಲಿ ಬಂದು ಕೆಲಸ ಮಾಡಕ್ಕೆ ಅಂತಂದ್ ಹೇಳಿದ್ರು. ಊಟ ಎಲ್ಲ ಸೆಟ್ ಆಕತ್ತೆ ಅಂತ ಕೇಳಿದ್ವಿ. ಊಟ ಎಲ್ಲ ಸೆಟ್ ಆಕತ್ತೆ, ನಾವೆಲ್ಲ ಕರೆಕ್ಟಾಗಿ ಐಟಮ್ ತಂದು ಕೊಡ್ತಾ ಇದಾವ ಅಂತ ಕೇಳಿದ. ತಂದು ಕೊಡ್ತಾ ಇದಾವೆ ಅಂತ ಹೇಳ್ತಾ ಇದಾವೆ. ನಮ್ದು ಒಂದ್ ಸ್ವಲ್ಪ ಟೈಮ್ ಲೇಟ್ ಆಗ್ತಿರುತ್ತೆ, ಕೊಡ್ತಾ ಇದಾವೆ ಎಲ್ಲ ಐಟಮ್ ಕರೆಕ್ಟ್ ಟೈಮಿಗೆ ಅವ್ರಿಗೆ ಅರೇಂಜ್ ಮಾಡ್ಕೊಡ್ಬೇಕು.
ಅಡುಗೆ ಇಲ್ಲೇ ಮಾಡ್ಕೊಂತಾರ ಅದ?
ಯಾಕ ಹೌದೌದೌದು, ಇಲ್ಲೇ ಮಾಡ್ಕೊಂತ ಇದಾರೆ. ಆ ಕಲ್ಕತ್ತಾ ಸ್ಟೈಲ್ ಆ ಕಡೆ ಶೈಲಿ ಇದೆ, ಊಟ ಎಲ್ಲ ರೆಡಿ ಮಾಡ್ಕೊಂತಾರ ಅವ್ರು.
ಇವಾಗ ಇವ್ರು ಇಲ್ಲೆಲ್ಲ ಹಿಂಗ್ ಟೆಂಟ್ ಹಾಕ್ತಾರಲ್ವಾ, ಈಗ ಬೇರೆಯವರು ನಮ್ಮ ಇದಕ್ಕೂ ತರ ಕರ್ಸ್ಕೋಬೇಕು, ನಮಗೂ ಇವರೇ ಪೆಂಡಲ್ ಹಾಕ್ಬೇಕು ಅಂತ ಹೇಳಿದ್ರೆ ಇವ್ರ ನಂಬರ್ ಏನಾದ್ರು ಕೊಡ್ತಾರ, ಇವ್ರ ಕಾಂಟ್ಯಾಕ್ಟ್ ಎಲ್ಲ?
ಇಲ್ಲ ಇಲ್ಲ ಇಲ್ಲ, ನಂಬರ್ ಗಿಂಬರ್ ಏನು ಸಿಗಲ್ರಿ. ನೀವು ಬಂದು ಇಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಯಾಕಂದ್ರೆ ನಂಬರ್ ಕೊಟ್ರೆ ಸುಮ್ಮನೆ ನಮಗೆ ಇರೋದು, ನಾವು ಊರಿಗೆ ಒಂದೇ ಮಾಡ್ತಿರೋದು, ಅದು ಯಾವ್ದಾರ ಆಗ್ಲಿ ಒಂದ್ ಪೆಂಡಲ್ ಮಾಡಿಸ್ತಾವ್ ನಾವು.
ಹ್ಮ್
ಅವ್ರು ನಾವು ಹಂಗ ಸಿಕ್ಕತ್ತೆ ಅಂತಂದು ನಮಗೆ ನಾಲ್ಕು ನಾಲ್ಕು ಪೆಂಡಲ್ ಹಿಡ್ಕೊಂಡು ಕೆಲಸ ಮಾಡಿಸಲ್ಲ ನಾವು.
ಅಲ್ಲ ಈ
ಆಮೇಲೆ ಏನೇ ಮಾಡ್ಬೇಕು ಅಲ್ಲ, ಇನ್ನೂ ಒಂದು ಟೀಮ್ ಕರ್ಸಿ ಕೆಲಸ ಮಾಡಿಸ್ಬೋದ್ರಿ. ಆಮೇಲೆ ಏನಂತಂದ್ರೆ ನಮಗೆ ಒಂದು ಏಳೆಂಟು ತಿಂಗಳು ಮುಂಚೆಕೆನೆ ಹೇಳ್ಬೇಕು ನಾವು, ಅವಾಗಾದ್ರೂ ಪ್ರಿಪೇರ್ ಹಾಕವ್ರಿ. ಯಾರು ಅವ್ರು ಆರು ತಿಂಗಳು ಮುಂಚೆಕೆನೆ ನಮಗೆಲ್ಲ ಹೆಚ್ಚು ಕಡಿಮೆ ಒಂದ್ ಏಳು ಎಂಟು ಲಕ್ಷ ರೂಪಾಯಿ ಪೇಮೆಂಟ್ ಎಲ್ಲ ಮಾಡಿದಾರ್ರಿ ಈಗಲ್ಲ ಅವರು.
ಓ
ಮೆಟ್ರಲ್ ಬಿಟ್ರೆ ನಮ್ದು ಎಂಟೆಂಟು ಲಕ್ಷ ಆತ.
ಹಾ
ಓ, ಮುಂಚೆನೆ ಆರು ತಿಂಗಳು ಮುಂಚೆಕನೆ ಎಂಟು ಲಕ್ಷ ಪೇಮೆಂಟ್ ಮಾಡಿದಾರ್ರಿ ಅವ್ರು. ಅಯ್ಯೋ ಇಲ್ಲ, ಸಿಗಲ್ರಿ ಇವ್ರು. ಇಲ್ಲ ಅಂದ್ರ ಮೂರ್ ಮೂರ್ ದಿವಸ ಅವ್ರು ಜರ್ನಿ ಮಾಡ್ಕೊಂಡು ಇಲ್ಲಿ ಬರ್ತಾರ್ರಿ ಕಲ್ಕತ್ತಾದಿಂದ ಇಲ್ಲಿ ಬರ್ಬೇಕಾರ ಅವ್ರದ್ದು.
ಫ್ಯಾಮಿಲಿ ಮೀಟ್ ಮಾಡೋದಂದ್ರೆ ಹೆಂಗೆ ಹೆಂಗ್ ಹೋಗ್ತೀರಾ? ಬರೋದು ಹೋಗೋದು ಮಾಡ್ತಿರ್ತೀರಿ?
ಇಲ್ಲ ಇಲ್ಲ ರೀ, ಈಗ ಬಂದ್ಮೇಲೆ ಇವ್ರು ಅಷ್ಟು ಕಂಪ್ಲೀಟ್ ಆಗಿ ಒಂದೂವರೆ ತಿಂಗಳು ನಮ್ ಪ್ಯಾಕೇಜ್ ಇರ್ತೈತೆ, ಅಷ್ಟು ದಿವಸನ ಕೆಲಸ ಮುಗಿಸ್ಕೊಟ್ಟೆ ಹೋಗ್ಬೇಕಾಗಿರ್ತೈತೆ.
ಹೌದಾ?
ಇನ್ನೊಂದ್ ಏನಂದ್ರೆ ಈ ಸಲ ಲೈಟಿಂಗ್ಸ್ ಕಲ್ಕತ್ತಾದಿಂದಾನೇ ಲೈಟಿಂಗ್ಸ್ ಎಲ್ಲ ಸುಮಾರು ಲೈಟಿಂಗ್ಸ್, ಒಳ್ಳೆ ಅದ್ಭುತವಾದ ಲೈಟಿಂಗ್ಸ್ ಎಲ್ಲ ಡಿಸೈನ್, ಒಳ್ಳೊಳ್ಳೆ ಡಿಸೈನ್ ಬರ್ತಾ ಇದಾವು ಅಂತ ಒಂದ್ ಒಳ್ಳೆ ಲೈಟಿಂಗ್ಸ್ ಆರ್ಡರ್ ಮಾಡಿದಾರೆ. ಈ ಸಲ ಪೆಂಡಲ್ ಬಹಳ ವಿಭಿನ್ನವಾಗಿರ್ತೈತ್ರಿ. ಯಾಕಂತಂದ್ರೆ ಇವ್ರು ಕ್ವಾಲಿಟಿ ವರ್ಕ್ ಇರ್ತೈತಿ ಇವ್ರದ್ದು, ಅಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು.
ಹ್ಮ್
ಆಮೇಲೆ ಮೂವತ್ ಜನ ಈ ಸಲ ಬಂದಿರೋದ್ರಿಂದ ಒಳ್ಳೆ ಟಾಪ್ ಅಂಡ್ ಟಾಪ್ ವರ್ಕರ್ ಇದಾರೆ. ಎಲ್ಲರ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದಾರೆ. ಆಮೇಲೆ ಎಲ್ಲರಿಗೂ ಕೆಲಸ ಆಗುತ್ತೆ.
ಅಂದ್ರೆ ಫಾಸ್ಟ್ ಆಗಿ ನಡೀತೈತಲ್ಲ ಕೆಲಸ?
ಹೌದೌದು, ಫಾಸ್ಟಾಗಿನ ನಡೀತಾ ಇದ್ರೆ. ಆದ್ರೆ ಮಳೆ ಬಂದ್ಮೇಲೆ ಒಂದ್ ಎರಡು ದಿವಸ ನಮಗೆ ತೊಂದರೆ ಕೊಡ್ತಾ, ಆಮೇಲೆ ಇದೆಲ್ಲ ಕೆಲಸ ಸರಾಗವಾಗಿ ನಡೀತಾ ಐತಿ ವಿಘ್ನೇಶ್ವರನ ಕೃಪಾ ಆಶೀರ್ವಾದದಿಂದ.
ಹೌದು, ಧ್ವಜಸ್ತಂಭ ಹಾಕಿದ ತಕ್ಷಣ ಅಲ್ಲೇ ಸಾಲು ಇವನ್ನೆಲ್ಲ ಪೋಲ್ಸ್ ಎಲ್ಲ ಹಾಕ್ತಾ ಇದ್ರು, ಎಷ್ಟು ಫಾಸ್ಟ್ ಆಗಿ ನಡೀತೈತೆ.
ಹೌದು ಹೌದೌದು, ಧ್ವಜಸ್ತಂಭ ಹಾಕಿ ಹದಿನೈದು ದಿವಸ ಬಿಟ್ಟು ಒಂದ್ ತಿಂಗಳ ಬಿಟ್ಟು ಪೆಂಡಲ್ ಸ್ಟಾರ್ಟ್ ಮಾಡ್ತಿದ್ವಿ. ಈ ಸಲ ಏನಿಲ್ರಿ, ಧ್ವಜಸ್ತಂಭ ಹಾಕ್ತಿದ್ದಂಕನೇ ಸ್ಟಾರ್ಟ್ ಮಾಡಿದ್ದೇವೆ. ಆಮೇಲೆ ಧ್ವಜಸ್ತಂಭ ಹಾಕಕ್ಕಿಂತ ಮುಂಚೆಗೆ ಎಂಟು ದಿವಸ ಮುಂಚೆನೆ ಇವ್ರು ಬಂದು ನಮಗೆ ಆಲ್ಟಿಂಗ್ ಬೇರೆ ಮಾಡಿದ್ರು.
ಇರೋದು ಏನಿದ್ರು ಛಾವಣಿ ಹಾಕೋದು ಆ ತರ ಐತೆ.
ಹೌದೌದ್ರಿ, ಈಗ ಚಾವಣಿ ಹಾಕೋದೈತಿ, ಈ ಮಳೆ ನೋಡ್ಕೊಂಬಿಟ್ಟು ಈಗ ಅದಕ್ಕೆ ಹಾಕ್ತಾರ್ರಿ. ಈಗ ಸ್ವಲ್ಪ ಹೊರಗಿನ ಕೆಲ್ಸದ ಫಿನಿಶ್ ಮಾಡೋದೈತ್ರಿ ಇದು ಪೋಲ್ಸಿಂದು. ಇದು ಫಿನಿಶ್ ಮಾಡ್ಕೊಂಡ್ವಿ ಅಂತಂದ್ರ ಮತ್ ಹೊರಗಿನ ಕೆಲಸ ಸ್ಟಾರ್ಟ್ ಆಕತಿ. ಇವತ್ ಮತ್ ಪೋಲ್ಸ್ ಎಲ್ಲ ಕಮ್ಮಿ ಬಿದ್ದಿದ್ರು, ಮತ್ ಈಗೆಲ್ಲ ರೀಸೆಂಟ್ ಆಗಿ ಮತ್ ಗಾಡಿಗಳೆಲ್ಲ ಏರಿಸ್ತಾ ಇದಾರೆ. ಗುರು ಸರ್ ಫೋನ್ ಮಾಡ್ತಾರೆ, ಸರ್ ಹಿಂಗ್ ಕಮ್ಮಿ ಬಿದ್ದಿದೆ ಅಂತ ತಕ್ಷಣ ಏರ್ಸ್ತಾರ ಅವ್ರು.
ಆಮೇಲೆ ಇವಾಗ ಗಣಪತಿ ಹೊರಗಡೆ ಇಡ್ತೀರೋ ಒಳಗಡೆ ಇಡ್ತೀರೋ, ತುಂಬಾ ದೊಡ್ಡದು, ಜನಗಳಿಗೆ ಅದೊಂದು ಕ್ಯೂರಿಯಾಸಿಟಿ, ಈ ಸರಿ ಎಲ್ಲಿ ಬರುತ್ತೆ ಗಣಪತಿ ಅಂತ.
ಇಲ್ಲ ಮೇಡಮ್, ಹೋದ್ ಸಲಿ ನಾವು ಹೊರಗಡೆಗೆ ಇಟ್ಟಿದ್ದಲ್ಲ, ಒಳಗಡೆಗೆ ಇಂಡೋರಲ್ಲೇ ಇತ್ತು. ಹೋದ್ ಸಲಿ ಗಣಪತಿ ಒಂದೇ ಐತ್ರಿ ಅಂದ್ರ ಅದನ್ನೇ ನಾವು ಮೂಮೆಂಟಿಂಗ್ ಗಣಪತಿ ವಿತ್ ಡೆಕೋರೇಷನ್ ಮಾಡಕ್ ಅಲ್ಲೇ ಇಟ್ಟಿದ್ವಿ. ಒಳಗಡೆ ಸೈಡ್ ಇಲ್ಲಿದೆ, ಹಿಂದ್ಗಡೆಗೆ. ಈ ಸಲ ಎರಡು ಗಣಪತಿ ಬರೋದ್ರಿಂದ ನಿಮಗೆ ಒಂದ್ ಗಣಪತಿ ಹೊರಗಡೆ ಬರುತ್ತಾರೆ. ಈ ಸಲ ಸ್ಟೇಜ್ ಹೊರಗಡೆಗೆ ಒಂದ್ ಗಣಪತಿ ಇರುತ್ತೆ, ಪೂಜಾ ಗಣಪತಿ ಇದು.
ಹಾ,
ಅದು ಪಂಚಮುಖಿ ಗಣಪತಿ, ಬಹಳ ಅದ್ಭುತವಾದಂತ ಒಂದ್ ಗಣಪತಿ.
ಗಣಪತಿ ಬರದೆ ಹೊರಗಡೆನಾ?
ಹೌದೌದೌದ್ರಿ, ದರ್ಶನಕ್ಕೆಲ್ಲ ಗಣಪತಿ ಬರ್ತಾ ಇರೋದೇ ಹೊರಗಡೆಗೆ. ಆಮೇಲೆ ಒಳಗಡೆಗೂ ಒಂದ್ ಗಣಪತಿ ಇದೆ, ಅದು ಬಹಳ ವಿಶೇಷವಾದ ಗಣಪತಿ.
ಕಂಪ್ಲೀಟ್ ಆಗೈತಿ ಈಗ.
ಹೌದೌದೌದ್ರಿ, ಹೆಚ್ಚು ಕಡಿಮೆ ಗಣಪತಿದಲ್ಲೇ ಏಯ್ಟಿ ಪರ್ಸೆಂಟ್ ಎಲ್ಲ ಕೆಲಸ ಮುಗಿದಿದೆ. ಇಲ್ಲಿ ಗಣಪತಿ ನಡೀತಾ ಇದಾರೆ. ಇಲ್ಲಿ ಒಳಗಿಂದ ಗಣಪತಿ ಸುಮಾರು ಮೂರ್ತಿಗಳನ್ನೆಲ್ಲ ಮಾಡಕ್ಕೆ ಅಲ್ಲಿದ್ದನ ಕಲ್ಕತ್ತಾದಿಂದನೇ ಕೆಲ್ಸಕಾರನ ಕರ್ಸಿದ್ದೇವೆ ಅವು ಮೂರ್ತಿಗಳನ್ನ ಮಾಡಕ್ಕೆ.
ಗಣಪತಿ ಇಲ್ಲೇ ಮಾಡ್ತಿದ್ದಾರಾ?
ಹೌದು, ಕೆಲ ಅದನ್ನ ಹೇಳಕ್ಕಾಗಲ್ರಿ ನಾವು ಅಡ್ರೆಸ್ ಈಗ ನಾವೇನು ಕೊಡಲ್ಲ ಅದನ್ನ ಯಾವ್ದು ಬಯೋಡೇಟಾ ಇಲ್ಲಿಗೆ.
ಹಾ, ಸೀಕ್ರೆಟ್ ನೋಡೋಣ ಅಂತ.
ಯಾಕಂತಂದ್ರೆ ಹೌದೌದೌದೌದು ಹೌದೌದು ಅದು ಎಲ್ಲ ಯಾಕಂದ್ರೆ ಅಲ್ಲಿ ಹೋಗ್ಬಿಟ್ಟು ನೀವೆಲ್ಲ ಯೂಟ್ಯೂಬರ್ಸ್ ಹೋಗ್ಬಿಟ್ಟು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಎಲ್ಲ ಹಾಕ್ಬಿಡ್ತಾರೆ, ನೀವು ಇಲ್ಲಿಗೆ ಬಂದಿದೆ ಇದು ಇಲ್ಲಿಗೆ ಬಂದಿದೆ ಅಂತಂದು. ನಿಮಗೆ ಅದಕ್ಕಂತಂದಲ್ಲ ಪ್ರೀತಿ ವಿಶ್ವಾಸಕ್ಕೆ ಅವ್ರು ನಮಗೆ ಈಗ ಇಲ್ಲಿವರೆಗೆ ಬಂದು ಮೂರ್ತಿ ಮಾಡ್ಕೊಡ್ತಾ ಇದಾರೆ. ಅವ್ರು ಹೇಳ್ತಾರೆ ನಮ್ಮರೇ ಅಲ್ಲೆಲ್ಲ ನಮ್ಮ ಬ್ಯಾಚೇ ಇದೆಲ್ಲ ಎಲ್ಲರೂ ಒಂದ್ ಕಡೆ ಮಾಡ್ಸ್ರೆ ಹಂಗೆ ಹಿಂಗೆ ಅಂತಾರ. ಆ ಫಿನಿಶ್ ಮಾಡಕ ಬರೋದಿಲ್ರಿ ಅವ್ರು. ಯಾಕಂತಂದ್ರ ನಮ್ದು ಸರ್ಕಲಲ್ಲಿ ಅದ್ಭುತವಾದಂತ ಒಂದು ಮೂರ್ತಿ ಮಾಡ್ಕೊಟ್ಟಿದ್ರು, ಎಲ್ಲಮ್ಮನ ಮೂರ್ತಿ. ಇವತ್ತಿಗೆ ನೀವು ಹೋಗಿ ದಾವಣಗೆರೆಯಲ್ಲಿ ರಾಮಣ್ಕ ಸರ್ಕಲಲ್ಲಿ ಒಂದು ಮೂರ್ತಿ ಮಾಡಿ ಕಲಾವಿದಾರ ಅಂತ ಅಂದ್ರೆ ಅವರು ಎಲ್ಲ ಈಗ ಕೇಳಿದ್ರೆ ಈಗ ನಮ್ಗೆ ಎಲ್ಲ ಮೈಯೆಲ್ಲ ಕೂದಲು ಮೈಯೆಲ್ಲ ಒಂಥರ ರೋಮಾಂಚನ ಆಗುತ್ತೆ.
ಅಂದ್ರೆ ಯಾವ ಟೈಮಲ್ಲಿ ಇದೆ? ಗಣಪತಿ ಟೈಮಲ್ಲೇ ಮಾಡ್ಕೊಟ್ಟಿದ್ರಾ?
ಹೌದೌದು, ಗಣಪತಿ ಹಬ್ಬಕ್ಕೆ ಮಾಡಿಕೊಟ್ಟಿದ್ರು ಅವ್ರು. ಯಾಕಂದ್ರೆ ಒಂದು ತಿರುಪತಿದು ವೆಂಕಟೇಶ್ವರ ಮೂರ್ತಿನ ಅದ್ಭುತವಾಗಿ ಮಾಡಿದ್ರು, ಆಮೇಲೆ ಎಲ್ಲಮ್ಮನ ಮೂರ್ತಿನ ಅದ್ಭುತವಾಗಿ ಮಾಡಿದ್ರು. ಈ ಸಲ ಒಂದ್ ಎಂಟಡಿ ಮೂರ್ತಿ ನಮ್ಗೆ ವಿಷ್ಣು ಮೂರ್ತಿ ಬೇಕಾಗಿತ್ತಲ್ಲ, ಆ ಉದ್ದೇಶ.
ವಿಷ್ಣುಮೂರ್ತಿ ಒಳಗಡೆ ಇಡಿಸ್ಬೇಕು ಅಂತನಾ?
ಹೌದೌದು, ಅದು ಕಾನ್ಸೆಪ್ಟಿಗೆ ಇರೋದ್ರಿ. ಈ ಸಲ ಬದ್ರಿನಾರಾಯಣದ ಕಾನ್ಸೆಪ್ಟ್ ಇರೋದ್ರಿಂದ ಅದು ಬಹಳ ಅದ್ಭುತವಾದ ಕಾನ್ಸೆಪ್ಟ್ ಇದೆ. ಅದಕ್ಕೂ ಎಂಟು ಜನ ಹೊರಗಡೆಯಿಂದ ಕೆಲಸಕಾರ ಬರ್ತಾ ಇದಾರೆ ಈ ಸಲ.
ತೋರಿಸ್ತೀರಾ ಅದೇ?
ಅದನ್ನ ಹಾ ಈಗ ನಮ್ದು ಈಗ ಇದೆ ಡೋರ್ ಎಂಟ್ರೆನ್ಸ್ ಈಗ ಇಲ್ಲಿ.
ಹಾ,
ಈಗ ಫ್ರಂಟ್ ಎಲಿವೇಶನ್ ಇಂದ ಈಗ ಇಲ್ಲಿಂದ ನಡೀತಾ ಇದೆ ಎಲ್ಲ ವರ್ಕ್. ಈಗ ಈ ಕಡೆಗೆ ಈ ಕಡೆಗೆ ಆಗ್ತಾ ಇದೆ. ಈಗ ಕಂಪ್ಲೀಟ್ ಈ ಕಡೆಗೆ ಸ್ಟ್ರಕ್ಚರ್ ವರ್ಕ್ ನಡೀತಾ ಇದೆ. ಇನ್ನು ಹೈಟ್ ಇದೆ ಈಗ ಇದು. ಹಿಂಗ ನೂರ ನಲ್ವತ್ತರ ನೂರ ಐವತ್ತಡಿ ಹಿಂಗ್ ಬರುತ್ತೆ. ಫ್ರಂಟ್ ಎಲಿವೇಶನ್ ಅರವತ್ತಡಿ ಹೈಟ್ ಬರುತ್ತೆ. ಮುಂದೆಲ್ಲ ಸ್ಟೆಪ್ಸ್ ಬರುತ್ತೆ. ಅಲ್ಲಿದ್ದ ಇಳಿದು ಒಳಗಡೆ ಬಂದು ಆಮೇಲೆ ಈ ಸಲ ಇನ್ನೂ ಒಂದೇನಪ್ಪ ಅಂತಂದ್ರೆ ಹ್ಯಾಂಡಿಕ್ಯಾಪ್ಸ್ಗೆ ಪ್ರತಿ ಸಲ ಸ್ಟೆಪ್ಸ್ ಹತ್ಕೊಂಬರಕ್ ಆಗ್ಸಲ ಇದ್ದಿದ್ದಿಲ್ಲ. ಅದಕ್ಕೆ ಈ ಸಲ ಅದ್ರದ್ದು ಒಂದು ವ್ಯವಸ್ಥಿತವಾಗಿ ಒಂದು ಡೋರ್ ಮಾಡ್ಕೊಡ್ಬೇಕಂತ ಕೇಳಿದಾಗ ಅದಕ್ಕೂ ಒಂದು ವ್ಯವಸ್ಥೆ ಈ ಸಲ ಗುರು ಸರ್ ಅವ್ರು ಹೇಳಿದ್ರಿಲ್ಲ ಮಾಡ್ಕೊಡ್ಬೇಕಿರೋದು ಅಂತ ಅಂದಾಗ ಅದ್ರದ್ದು ಒಂದು ವ್ಯವಸ್ಥಿತವಾಗಿ ಎಲ್ಲ ಮಾಡಿದ್ದೇವೆ.
ಹೌದು, ಅದು ಮಾಡ್ಲೇಬೇಕು.
ಯೂಟ್ಯೂಬಿನ ಮೂಲಕ ನಾನು ಏನ್ ಕೇಳ್ಕೊಂತಾನೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಬಸ್ ಫ್ರೀ ಇರೋದ್ರಿಂದ ಇಂಥ ಅದ್ಭುತವಾದ ಒಂದು ಪೆಂಡಲ್ ನೀವು ರಾಜ್ಯಾದ್ಯಂತ ಬಂದು ಮೂಲ ಮೂಲೆಯಿಂದ ಬಂದು ಈ ಪೆಂಡಲ್ ನೋಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಂತಾನೆ. ಯಾಕೆ ಗೊತ್ತಾ, ಅಷ್ಟು ಅದ್ಭುತ ಪೆಂಡಲ್ ಆಗುತ್ತೆ ಇದು.
ಹೌದು, ಅಷ್ಟು ಅದ್ಭುತವಾಗಿ
ಯಾಕಂತಂದ್ರೆ ಇದನ್ನ ಅಲ್ಲಿಗೆ ಹೋಗಿ ನೋಡಕ್ಕಾಗಲ್ರಿ, ಇದು ಇಲ್ಲಿ ಅಷ್ಟು ಅದ್ಭುತವಾಗಿ ಹೊಡಿತಾರ ಅವ್ರಿಗೆ. ಹೆಚ್ಚು ಕಡೆ ಮೂರು ನಾಲ್ಕು ಸಾವಿರ ಪೋಲ್ಸ್ ಹೋಗುತ್ತೆ. ಒಂದೂವರೆ ಎರಡು ಒಂದು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಬರೀ ಇದಕ್ಕೆ ಕಟ್ಟ ಬಟ್ಟೆ ಹೋಗುತ್ತೆ ನಮಗೆ.
ಬಟ್ಟೆಗಳಿಗೆ
ಹಾ, ಬರೀ ಇದಕ್ಕೆ ಮಳೆ ಕ್ವಿಂಟಾಲ್ ಗಟ್ಟಲೆ ಮಳೆ ಖರ್ಚು ಮಾಡ್ತಾವೆ ಇದಕ್ಕೆಲ್ಲ.
ವಿಶೇಷವಾದ ಕಾನ್ಸೆಪ್ಟ್ ನಮ್ ದಾವಣಗೆರೆ.
ಮಾತ್ರ ಸಿಗೋದು ಅಂತ ಹೇಳ್ಬೋದು.
কোনটাই?
ಹೌದ್ ಹೌದ್ರಿ. ಇದು ಯಾಕಂತಂದ್ರ ಅದ್ಭುತ ಇಂಥ ಪೆಂಡಲ್ ಇಲ್ಲಿ ನೀವು ನಿಮ್ ನಿಮಗ್ ತಿಳಿದಂಗೆ ನಿಮ್ ರಾಜ್ಯಾದ್ಯಂತ ಗಣಪತಿ ಪೆಂಡಲ್ ಎಲ್ಲಿ ನೋಡಿದ್ರಿ ಇಷ್ಟಿಷ್ಟೆಲ್ಲ ಈ ತರದೆಲ್ಲ ಪೆಂಡಲ್ಸ್? ಈಗ ಎಂಟು ವರ್ಷ ಆಯ್ತು ವಿಶೇಷವಾಗಿ ಪೆಂಡಲ್ ಹಾಕಿಸ್ತಾರ. ಮೂವತ್ತು ಜನಕ್ಕೆ ಕೆಲಸ ಕೊಡ್ತಾರೆ, ಮೂವತ್ತು ಜನದ ಒಟ್ಟು ತುಂಬುತ್ತ, ಅವ್ರ ಮನೇಲಿ ಅವ್ರ ಫ್ಯಾಮಿಲಿ ಒಟ್ಟು ತುಂಬುತ್ತ. ನಮಗೆ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇವತ್ತಿಗೆ ಆದ್ರೂ ನಾವು ಬಂದಿದ್ದಾವಲ್ಲ, ಯಾರು ಅಡೆತಡೆ ಮಾಡಲ್ಲ, ಎಲ್ಲ ಸರಳವಾಗಿ ಕೆಲಸ, ಸರಾಗವಾಗಿ ಕೆಲಸ ನಡೀತಾ ಇರುತ್ತೆ. ಆಮೇಲೆ ಇಷ್ಟೇ ಅಲ್ರಿ, ಇನ್ನು ಇಂಡೋರ್ ಎಲ್ಲ ಬರುತ್ತೆ. ಇದು ಇದು ಒಳಗಡೆದ ಈಗ ಹಿಂಗೆ ಬರ್ತಿದ್ದಕ್ಲೆ ಇದೇ ಇಂಡೋರ್ ಈಗ ನಮಗೆ. ಇದು ಈಗ ಎಂಬತ್ತಡಿ ಪೆಂಡಲ್ ಈಗ ಇದು. ಇದ್ರ ಮೂವತ್ತಡಿ ಕಾನ್ಸೆಪ್ಟ್ ನಮಗೀಗ ನಮ್ದು ಗಣಪತಿದು ಈಗ ಅಲ್ಲಿ ಮೂಮೆಂಟಿಂಗ್ ಎಲ್ಲ ಬರುತ್ತೆ. ಅಲ್ಲಿ ತಾಂತ್ರಿಕ ವರ್ಗದಲ್ಲಿ ಅವರು ಎಂಟು ಜನ ಬಂದು ಕೆಲಸ ಮಾಡ್ತಾರೆ. ಮೂವತ್ತಡಿ ನಲವತ್ತಡಿ ಇದು ಅದು ಪೆಂಡಲ್ ಒಂದು ಕಂಪ್ಲೀಟ್ ಅದು ಅದು ಅದಕ್ಕೆ ತಗೊಂಡಿದ್ದೇವೆ. ಇದೆಲ್ಲ ಜನಗಳು ವಿಶೇಷವಾಗಿ ಭಕ್ತರ ಹಾ ದರ್ಶನಕ್ಕೆ ನಿಲ್ಲಕ್ಕೆ ಇದು ಒಂದು ವ್ಯವಸ್ಥಿತವಾಗಿ ಇದು ಇದೆ.
ದರ್ಶನ ಮಾಡಕ್ಕೆ
ಆಮೇಲೆ ಈ ಕಡೆಗೂ ಇದೆ, ಅಲ್ಲೊಂದು ಎಕ್ಸಿಟ್ ಡೋರ್ ಇದೆ, ಆ ಕಡೆಗೆ ಒಂದು ಎಕ್ಸಿಟ್ ಡೋರ್ ಇದೆ ರೀ ಹೊರಗಡೆಗೆ ಹೋಗಕ್ಕೆ. ಆಮೇಲೆ ನೆಕ್ಸ್ಟ್ ಈ ಗಣಪತಿ ಬರೋದು ಅಲ್ಲಿ ಬರುತ್ತೆ ಹೊರಗಡೆ, ಪಂಚಮುಖಿ ಗಣಪತಿ ಹೊರಗಡೆ ಸೈಡ್. ಅವ್ರು ಆಮೇಲೆ ಬಂದು ನೋಡ್ಬೇಕು ಜನ. ಬದ್ರಿನಾರಾಯಣ ಕಾನ್ಸೆಪ್ಟ್ ಅಂತ ಅಷ್ಟೇ ಹೇಳಿದ್ದೇವೆ, ಅದ್ರಲ್ಲ ಅದು ವಿಶೇಷವಾದ ಕಾನ್ಸೆಪ್ಟ್ ಬಹಳ ಅದ್ಭುತವಾಗಿದೆ.
ಹಾ,
ಅದು ಯಾಕಂತಂದ್ರೆ ನಾವೇ ಸೆಲೆಕ್ಷನ್ ಮಾಡಿರೋದ್ರಿಂದ ರೀ
ಎಲ್ಲ ನಿಮ್ದೇ ಈಗ ಟೋಟಲ್ ಎಲ್ಲ ಆಲ್ರೌಂಡ್ ಎಲ್ಲ.
ಬದ್ರಿನಾರಾಯಣ ಕಾನ್ಸೆಪ್ಟ್ ಕಂಪ್ಲೀಟ್ ಇದ್ರೊಳಗಡೆ ನಡೆಯುತ್ತೆ.
ಹಾ,
ಇದಕ್ಕ ಇದ್ರ ಒಳಗಡೆಗೆ ನಡೆಯೋದು ಕಾನ್ಸೆಪ್ಟ್ ಅದು.
ಸ್ಕ್ರಿಪ್ಟ್
ಹೌದೌದೌದು, ಇದು ಕಾನ್ಸೆಪ್ಟ್ ಯಾಕಂದ್ರೆ ಸೆಲೆಕ್ಷನ್ ಮಾಡಿರೋದ್ರಿಂದ ರೀ ಇದಕ್ಕ ಸ್ಟೇಜ್ ತಕ್ಕಂಗೆ ನಾವು ಕ್ವಾಲಿಟಿದು ಒಂದು ಕಾನ್ಸೆಪ್ಟೇ ಇದ್ರೊಳಗಡೆ ಮಾಡ್ಬೇಕಾಗಿದೆ. ಹೇಳೋದಕ್ಕೆ ಜನ ಬಂದು ನೋಡ್ಬೇಕು ಅದನ್ನು.
ರಿವೀಲ್ ಮಾಡಂಗಿಲ್ಲ.
ಇಲ್ಲ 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 ಇಲ್ರಿ ಅದನ್ನ ಹಂಗಾಗಿ ಈಗ ಅದ್ರ ತಕ್ಕಂಗೆ.
ಅದೇ ಇದ್ರಲ್ಲೇ ಬರುತ್ತಾ?
ಹೌದು, ಅದರೆಲ್ಲ ಇದ್ರಲ್ಲೇ ಬರುತ್ತಾರೆ. ಎರಡು ತಡ್ರಿ ಹೇಳ್ತಾನೆ, ಎರಡು ಮೂರ್ತಿ, ಒಂದು ಮೂರು ನಾಲ್ಕು ಐದು ಆರು ಮೂರ್ತಿ, ಒಂದು ಹೆಚ್ಚು ಕಡಿಮೆ ಏಳು ಮೂರ್ತಿ ಅದ್ರೊಳಗಡೆ ಬರ್ತಾವ್ರಿ. ಅದ್ರ ಒಳಗಡೆಗೆ ಆರರಿಂದ ಏಳು ಮೂರ್ತಿ ಸೆಟ್ ಮಾಡ್ತಾವ ಅದ್ರಲ್ಲಿ.
ಇದು ಪ್ರತಿಯೊಂದು ಕಾನ್ಸೆಪ್ಟ್ ಎಲ್ಲ ಅಲ್ಲೇ ಬರುತ್ತೆ.
ಇಲ್ಲ ರೀ, ಪೂಜಾ ಗಣಪತಿ ಎಲ್ಲ ಕಂಪ್ಲೀಟ್ ಆಗಿ ಅಲ್ಲೇ ಬರುತ್ತೆ. ಇದಕ್ಕೆ ಒಂದು ಶಿವ ಗಣಪತಿ ಏನ್ ಮಾಡಕ್ ಬಂದಿದಾರಲ್ಲ, ಅದೇ ಕಲ್ಕತ್ತಾದ್ರ ಬಂದಿರೋದು.
ಇಫೆಕ್ಟು ಅಲ್ಲಿ ಗಣಪತಿ ಹೊರಗಡೆ ಬರುತ್ತೆ, ಪಂಚಮುಖಿ ಗಣಪತಿ.
ಪಂಚಮುಖಿ ಗಣಪತಿ ಆ ಕಡೆಗೆ ಬರುತ್ತ. ಅಂದ್ರೆ ಇಂಥದ್ದೊಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡ್ ಬರ್ತೈತಲ್ಲ ಅನ್ನೋದೊಂದು ಖುಷಿ ಇದೆ. ಬೇಗ ಪಡ್ಸ್ಕೋಬೇಕು ಅವ್ರನ್ನ ಅಷ್ಟೇ. ನಮ್ ಸೈಡ್ ಏನಾದ್ರು ಸಿಕ್ಕಿದ್ರೆ ನಾವು ಸರಿಯಾಗಿ ಉಪಯೋಗ ಪಡ್ಸ್ಕೊಂಡ್ಬಿಡ್ತಿದ್ವಿ ಗುರು ಅವ್ರನ್ನ. ಯೂಟ್ಯೂಬರ್ಸಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂತಂದ್ರೆ ನಾವೆಲ್ಲೋ ಕೆಲಸ ಮಾಡ್ತಿರ್ತೇವೆ, ಸಾವಿರಾರು ಜನ ಒಂದ್ ಫಿಲಿಂ ತೆಗಿಬೇಕಂದ್ರೆ ಸಾವಿರಾರು ಜನ ಹಿನ್ನೆಲೆ ಕೆಲಸ ಮಾಡ್ತಿರ್ತಾರ್ರಿ. ಆಮೇಲೆ ಅವ್ರು ಯಾರು ಕಣ್ಣಿಗೆ ಕಾಣಿಸಲ್ಲ, ಕಾಣಿಸದೆ ಒಂದು hero heroine villain comedy actor ಇವ್ರು ಬಿಟ್ರೆ ಇನ್ ಯಾರು ಕಾಣ್ತಾರಲ್ಲ. ಅದ್ರ ಹಿನ್ನೆಲೆ ಹಂಗೆ ಹರ್ಕೊಂಡ್ ಕೆಲಸ ಮಾಡ್ರ ಬೇಕಾದಷ್ಟು ಜನ ಇರ್ತಾರ. ಒಂದ್ ಹತ್ತು ನಿಮಿಷದ ಇದ್ರ ಒಳಗಡೆ ನಡೆಯಂತ ಸ್ಕ್ರಿಪ್ಟ್ ನ ಎಂಟು ಜನ ಸುಮಾರು ಇಪ್ಪತ್ತು ದಿವಸ ಕಷ್ಟ ಪಡ್ತಾರ. ಒಳ್ಳೆ ಕೆಲಸ.
ಅಂದ್ರೆ ಇವ್ರದ್ದು ಹಾಕ್ಬಾರ್ದು ಅಂತ ಏನಿಲ್ಲ, ಇವ್ರಿಗೆ ಕನ್ನಡ ಒಂದು ಬಂದಿದ್ರೆ ಇವ್ರ ಜೊತೆ ಕನ್ವರ್ಸೇಷನ್ ನಮ್ಗೆ ಈಸಿ ಆಗ್ಬಿಡ್ತಿತ್ತು. ಹಂಗಾಗಿ ಇವ್ರು ಮಾತಾಡ್ಸಿದ್ರೆ ಎಷ್ಟು ಸರಿ ಬಂದಾಗೆಲ್ಲ ನಾವು ಮಾತಾಡ್ಸಕ್ಕೆ ಟ್ರೈ ಮಾಡೀವಿ, ಆದ್ರೆ ಪಾಪ ನಮ್ದು ಅವ್ರಿಗೆ ಅರ್ಥ ಆಗಲ್ಲಲ್ಲ.
ಎರಡೇ ಭಾಷೆ ಮಾತಾಡ್ಬಿಡ್ರಿ. ನಮಸ್ಕಾರ ಅಣ್ಣ, ಊಟ ಆಯ್ತಾ, ಚೆನ್ನಾಗಿದ್ದೀರಾ, ಇಷ್ಟು ಮಾತಾಡ್ಬಿಟ್ರೆ ನಮ್ ಕನ್ನಡ ಜನದ ಹೃದಯ ಓರ್ ತುಂಬ ಬಂದ್ಬಿಡ್ತದೆ.
ಚೆನ್ನಾಗಿ
ನಿನಗೆ ಏನ್ ಬೇಕು ಎಲ್ಲಾ ಸಪೋರ್ಟಿವ್ ಮಾಡ್ಬಿಡ್ತಾರ ಅವ್ರ ಅಂತ ಹೇಳ್ತಾರೆ.
ಹೌದು.
ಹ್ಞೂ ವಿಕಾಸ್ ಇವರೇ ಮೇಸ್ತ್ರಿ. ಈಗ ಈ ಪೆಂಡಲ್ಲಿ ಉಸ್ತು ಮೇಸ್ತ್ರಿ ಇವರೇ ಉಸ್ತುವಾರಿ ಕೊಟ್ಟಾರೆ, ಕೆಲಸ ಮಾಡ್ತಾ ಇದ್ದಾರೆ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ನಮಸ್ತೆ ಕರ್ನಾಟಕ.
ನಮಸ್ತೆ ಕರ್ನಾಟಕ.
ಕನ್ನಡ ಕಲಿತೇವಿ.
ಕನ್ನಡ ಕಲಿತೀವಿ.
ಹಾ ಹಾ ಬಸ್
ಜೈ ಕರ್ನಾಟಕ ಮಾತೆ. ಸಿಗೋಣ.
Thank you guys. ನೋಡಿರಲ್ವಾ, ನಮ್ಮ ಮೇಸ್ತ್ರಿಗಳ ಉಸ್ತುವಾರಿ ಅಂದ್ರೆ ಎಲ್ಲ ಕೆಲಸಗಳನ್ನ ನೋಡ್ಕೊಂತೀರಾ ಅಂತ ಬಸವರಾಜ್ ಅವರು ಎಲ್ಲ ಉಸ್ತುವಾರಿ ಅವರೇ ನೋಡ್ಕೊಂತಿರೋದು. ಎಷ್ಟು ಚೆನ್ನಾಗಿ ಹೇಳಿದ್ರು. ನಮ್ಮ ಹಿಂದೂ ಮಹಾಗಣಪತಿ, ಅದರಲ್ಲೂ ಒಳಗಡೆ ಎಂಟು ಮೂರ್ತಿಗಳು ಬರ್ತಾ ಇದಾವೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಲ್ವಾ, ನಮ್ಮ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂತ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ವಿಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.